ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದಾರೆ? ರೆಗ್ಯುಲರ್ ವ್ಯೂವರ್ಸ್ಗೆ ನಾನು ಸ್ವಲ್ಪ ಬೇಜಾರಲ್ಲಿ ವ್ಲಾಗ್ ಮಾಡಿದ್ರು ಗೊತ್ತಾಗಿರುತ್ತೆ ನನಗೆ ಬೇಜಾರಾಗಿದೆ ಅಂತ. ಅಲ್ಲಿವರೆಗೂ ರೆಗ್ಯುಲರ್ ಆಗಿ ವ್ಲಾಗನ್ನು ಹಾಕೋದಕ್ಕಾಗೋದಿಲ್ಲ. ಇದ್ರ ಬಗ್ಗೆ ಸಾರಿ ಕೇಳ್ತಾ ಇದ್ದೀನಿ. ಆಯ್ ಲಡ್ಡು, ಏನು ಮಾಡ್ತಾ ಇದೀಯಾ? ಗೌರಿಗೆ ಈಗ ಮೇವನ್ನ ಪರಿಚಯ ಮಾಡಿಸ್ತಾ ಇದೀವಿ. ಏನಕ್ಕೆ? ಮದುವೆ ಆಗೋಕ್ಕೆ? ಯಾರ್ದು ಮದುವೆ? ಹಾಗೆಲ್ಲ ಮಾತಾಡಬಾರ್ದು ಮಗಳೇ, ಹಂಗೆ ಆಟ ಆಡು. ಸ್ನಾನ ಆಗಿಲ್ಲ ಲಡ್ಡೊಂದಿನ್ನು. ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಜುಟ್ಟು ಹಾಕಿ ಬಿಟ್ಟಿದ್ದೀನಿ. ಟವಲ್ ಸುತ್ಕೊಂಡು ಸೀರೆ ಅಂತ ಆಟ ಆಡ್ತಾ ಇರೋದು ಅಲ್ವಾ ಲಡ್ಡು? ಹಾಂ, ಸಿಸ್ಟರ್ ಕಮೆಂಟ್ ಹಾಕಿದರು, ಬೃಂದಾ ಅನ್ನೋರು, ಲಡ್ಡು ನನಗೆ ಆಯ್ ಮಾಡು ಅಂತ. ಆ ಲಡ್ಡು, ಆಯ್ ಮಾಡು. ಹಾಯ್ ಬೃಂದಾ ಅಕ್ಕ ಹೇಳು, ಹೆಸರೇಳು ಬೃಂದಾ ಅಕ್ಕ. ಹಾಂ, ಹಾಯ್. ಅವಳು ಮಾಮೂಲಿನೇ ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ. ವೀಡಿಯೋ ಮಾಡ್ತೀನಿ ಅಂದರೆ ಇಲ್ಲ ಎಕ್ಸ್ಟ್ರಾ ಸ್ಮೈಲ್ ಕೊಡ್ತಾಳೆ, ಇಲ್ಲ ಸ್ಮೈಲೇ ಕೊಡೋದಿಲ್ಲ, ಇಲ್ಲ ಎಲ್ಲೋ ನೋಡ್ತಾ ಇರ್ತಾಳೆ ಅಲ್ವಾ? ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಮನೆ ಎಲ್ಲ ಕ್ಲೀನ್ ಮಾಡಿ ನೆಲ ಒರೆಸೋಣ ಅಂತ. ಇವತ್ತು ಫಸ್ಟಲ್ಲೇ ಫ್ರೆಶ್ ಅಪ್ ಆಗಿದ್ದೆ, ಹೂವೆಲ್ಲ ಮುಟ್ಕೊಂಡಿದ್ದೆ. ಹೂವೆಲ್ಲ ಇತ್ತು, ಹಾಗಾಗಿ ದೇವರಿಗೆ ಸ್ವಲ್ಪ ಹೂವನ್ನು ಕಟ್ಟಿ ಹಾಕಿ ನಿತ್ಯಾಗೆ ಕೂಡ ಸ್ವಲ್ಪ ಹೂವು ಮುಡಿಸಿ ನಾನೊಂದು ಸ್ವಲ್ಪ ಹೂವು ಮುಡ್ಕೊಂಡಿದ್ದೀನಿ. ನನಗೆ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಿತ್ಯಾಗೂ ಅಷ್ಟೇ, ಹೂವು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾಳೆ. ಅದು ನನ್ನಿಂದನೇ ಬಂದಿರ್ಬೋದು ಅಂತ ಅಂದ್ಕೊಳ್ತೀನಿ. ನನಗೂ ಅಷ್ಟೇ ಇಷ್ಟ ಹೂವು ಅಂತಂದರೆ. ಲಡ್ಡುಗೆ ಇನ್ನೂ ಗೊತ್ತಿಲ್ಲ, ಇನ್ನೂ ಜುಟ್ಟು ಏನೂ ಹಾಕಿಲ್ವಲ್ಲ. ಒಂದೊಂದು ಸಲ ಕೇಳ್ತಾಳೆ, ಒಂದೊಂದು ಸಲ ಬೇಡ ಅಂತ ಅಂತಾಳೆ. ಹೆಣ್ಮಕ್ಳು ಹೂವು ಮುಟ್ಕೊಂಡು ಬಳೆ ತೊಟ್ಕೊಂಡು ಆ ರೀತಿಯೇ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಲ್ವಾ? ಕೆಲವ್ರಿಗೆ ಅದು ಇಷ್ಟ ಆಗದೆ ಇರಬಹುದು, ಆದರೆ ನನಗೆ ಮಾತ್ರ ತುಂಬಾ ಇಷ್ಟ. ಎಷ್ಟು ಜನಕ್ಕೆ ಹಸಿರು ಬಳೆ, ಹೂವು ಇದೆಲ್ಲ ಇಷ್ಟ ಆಗುತ್ತೆ, ಕಮೆಂಟ್ ಮಾಡಿ. ಎಷ್ಟೇ ಮಾಡರ್ನ್ ಆಗಿರ್ತೀವಿ ಅಂತ ಅಂದಾಗ್ಲೂ ಕೂಡ ಸೀರೆ ಉಟ್ಕೊಂಡ ತಕ್ಷಣ ಎಲ್ಲ ಹೆಣ್ಮಕ್ಳು ಬಳೆ ಹಾಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಅದರಲ್ಲಿ ನಾನು ಒಬ್ಬಳು. ನಾನು ಪ್ರತಿದಿನವೂ ಕೂಡ ಬಳೆಯನ್ನು ಹಾಕ್ಕೊಳ್ತೀನಿ. ಅದರಲ್ಲೂ ಹಸಿರು ಬಳೆ ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದೇ ಥರ ನಿತ್ಯಾಗೂ ಕೂಡ ಒಬ್ಬರು ಕಮೆಂಟ್ ಹಾಕಿದರೆ, ನಿತ್ಯಾಗ ಅಷ್ಟೊಂದು ಗಾಜಿನ ಬಳೆ ಹಾಕಿದ್ದೀರಲ್ಲ ಅಂತ. ನಿತ್ಯಾಗೂ ಕೂಡ ತುಂಬ ಇಷ್ಟ ಆಗುತ್ತೆ ಬಳೆ ಅಂತ ಅಂದರೆ. ಯಾವಾಗಲೂ ಕೂಡ ಬಳೆನ ಹಾಕ್ಕೊಳ್ತಾರೆ. ನಾನು ಕೊಡ್ಸೋದಕ್ಕಿಂತ ಹೆಚ್ಚಾಗಿ ನಮ್ಮಮ್ಮ ನಿತ್ಯಾಗೆ ಬಳೆ ತೊಡಿಸಿ ಕಳಿಸೋದು. ಪ್ರತಿ ಸಲ ಊರಿಗೆ ಹೋದ್ರೂ ಕೂಡ ನಿತ್ಯಾಗೆ ಬಳೆ ಹಾಕ್ಸೇನೆ ಊರಿಗೆ ವಾಪಸ್ ಕಳಿಸೋದು. ಅವಳಿಗಿಷ್ಟ ಅಂತ ಅಮ್ಮ ಮಿಸ್ ಮಾಡೋದೇ ಇಲ್ಲ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಕೆಲಸ ಎಲ್ಲ ಆಯಿತು, ಇವಾಗ ತಿಂಡಿ ಮಾಡೋದಕ್ಕೆ ಹೋಗಬೇಕು. ರೊಟ್ಟಿ ಮಾಡಿ ಒಂದು ವಾರದ ಮೇಲೆ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಇವತ್ತು ರೊಟ್ಟಿ ಮಾಡಿ ಸೋರೆಕಾಯಿನ ಪಲ್ಯ ಮಾಡೋಣ ಅಂತ. ಇನ್ನೇನು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ, ಅದ್ರ ರೆಸಿಪಿ ಮತ್ತು ಪಲ್ಯದ ರೆಸಿಪಿ ಎರಡನ್ನೂ ಕೂಡ ನಾನು ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ರೆಸಿಪಿ ಯಾವುದನ್ನು ಕೂಡ ಇವತ್ತು ಶೇರ್ ಮಾಡ್ತಾ ಇಲ್ಲ. ಇವಾಗ ತಿಂಡಿ ಎಲ್ಲ ಮಾಡಬೇಕು, ನಿತ್ಯನ ಸ್ಕೂಲಿಗೆ ರೆಡಿ ಮಾಡಬೇಕು, ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ನಿನ್ನೆ ಹೇಳ್ದೆ ನಾನು ಹೊಸ ಕೆಲಸ ಕೂಡ ಶುರು ಮಾಡ್ಕೊಂಡಿದ್ದೀನಿ ಅಂತ. ಹಾಗೆ ಅದಕ್ಕೊಂದು ಸ್ವಲ್ಪ ಅದ್ರ ಬಗ್ಗೆ ಮಾತಾಡಿ ಮತ್ತು ಮುಂದಕ್ಕೆ ಹೋಗ್ತೀನಿ. ನಾನು ಯಾವುದೇ ಇನ್ಕಮ್ ಬರೋ ಕೆಲಸ ಆಗಲಿ, ಪ್ರಾಫಿಟ್ ಬರೋ ಕೆಲಸ ಆಗಲಿ ಯಾವುದನ್ನು ಕೂಡ ನಾನು ಮಾಡ್ತಾ ಇಲ್ಲ. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಕೆಲಸನ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟು ಹೇಳಿದ ಮೇಲೆ ಅರ್ಥ ಆಗಿರಬಹುದು ಯಾವುದ್ರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ. ಯಾಕೆಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನಾನು ಸ್ವಲ್ಪ ಬೇಜಾರಲ್ಲಿ ವ್ಲಾಗ್ ಮಾಡಿದ್ರು ಕೂಡ ಯಾಕೆ ಸಪ್ಪೋಗಿದ್ದೀರಾ ಅಂತ ಕೇಳ್ತೀರಾ. ನಾನು ಏನು ಹೇಳಿಲ್ಲ ಅಂದ್ರೂ ಕೂಡ ಅಷ್ಟು ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರು ಗೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಗೆಸ್ ಮಾಡಬಹುದು ಅಂತ. ಏನಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸರಿನಾ ತಪ್ಪಾ ಅಂತ ಇವಾಗಲೇ ಹೇಳೋದಿಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಅದು ಕಂಪ್ಲೀಟ್ ಆಗೋದಕ್ಕೆ. ಕಂಪ್ಲೀಟ್ ಆದಮೇಲೆ ಏನು ಅಂತ ಹೇಳ್ತೀನಿ. ಮನೆ ಮುಂದೆ ವೆಹಿಕಲ್ಸ್ ಓಡಾಡ್ತಾ ಇದ್ದಾವೆ, ಹಾಗಾಗಿ ಮಾತಾಡೋದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಹೂವೆಲ್ಲ ಕಟ್ಟಿ ಸ್ವಲ್ಪ ದೇವರಿಗೆ ಹೂವನ್ನು ಹಾಕಿದೆ. ಪೂಜೆ ಎಲ್ಲ ಆಯಿತು. ಇವತ್ತು ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ನಿತ್ಯ ನನಗೂ ಹೂವು ಮುಡಿಸು ಮಮ್ಮಿ ಅಂತ. ಇವತ್ತು ಯೂನಿಫಾರ್ಮ್ ಹಾಕೊಂಡು ಹೋಗೋದು ಬೇಡ ಅಂತಂದರೂ ಕೇಳಲಿಲ್ಲ, ಹಾಗಾಗಿ ಸ್ವಲ್ಪ ಹೂವನ್ನು ಕಟ್ಟಿ ಹೂವು ಮುಡಿಸ್ದೆ. ನಮಗೆಲ್ಲ ಹೇಗೆ ಅಂತಂದರೆ ರೊಟ್ಟಿ ಅಂತಂದರೆ ಒಂಥರ ಹಬ್ಬದ ರೀತಿ ಇಷ್ಟ ಆಗುತ್ತೆ. ಒಬ್ಬಟ್ಟಿಗಿಂತ ರೊಟ್ಟಿನೇ ಇಷ್ಟ ಅಂತ ಹೇಳ್ಬೋದು. ಅಕ್ಕಿ ರೊಟ್ಟಿ ಅಂದರೆ ಅಷ್ಟು ಇಷ್ಟ. ಅಕ್ಕಿ ರೊಟ್ಟಿ ಮಾಡಿ ತುಂಬ ದಿನ ಆಗಿತ್ತು, ಬರೀ ಜೋಳದ ರೊಟ್ಟಿ ಮಾಡ್ತಾಯಿದ್ದೆ. ಹಾಗಾಗಿ ಇವತ್ತು ಅಕ್ಕಿ ರೊಟ್ಟಿಯನ್ನು ಮಾಡಿದ್ದೀನಿ. ಅಂದರೆ ಜೋರಾಗೂ ಬರ್ತಾಯಿಲ್ಲ, ನಿಂತು ಇಲ್ಲ, ಸಣ್ಣದಾಗಿ ಮಳೆ ಬರ್ತಾನೆ ಇದೆ. ಗಿಡ ಎಲ್ಲ ಫುಲ್ಲು ಹಾಳಾಗಿತ್ತು. ಅದೇನೋ ಆರ್ಗ್ಯಾನಿಕ್ ಔಷಧಿ ಅಂತೆ ಹಾಕಿದ ಮೇಲೆ ಸ್ವಲ್ಪ ಗಿಡಗಳೆಲ್ಲ ಈ ಕಡೆ ಇರೋವು ಚೆನ್ನಾಗ್ತಾ ಇದ್ದಾವೆ. ಬಿಂದಿಗೆ ಗಿಡ ನೋಡ್ಬೋದು ಎಷ್ಟು ಹೆಲ್ತಿಯಾಗಿ ಬರ್ತಾ ಇದೆ ಅಂತ. ಇದಕ್ಕೆ ಆರ್ಗ್ಯಾನಿಕ್ ಔಷಧಿಯನ್ನು ಹಾಕ್ಸಿದ್ದೀನಿ, ಅಂದರೆ ಹೊಡೆದಿದ್ದಾರೆ. ಆ ಕಡೆ ಶಾವಂತಿಗೆ ಗಿಡಕ್ಕೆ ಶೀತ ಎಲ್ಲ ಜಾಸ್ತಿಯಾಗಿ ಎಲ್ಲ ಹೋಗೋ ಥರ ಆಗಿದೆ. ಒಂದು ಗಿಡ ಆಲ್ರೆಡಿ ಹೋಗಿದೆ, ಇನ್ನೊಂದು ನಾಲ್ಕಿದೆ, ನಾಲ್ಕು ಹೋಗೋ ಥರ ಆಗಿದೆ. ಆ ಕಡೆಯೇ ತುಂಬ ಶೀತ ಆಗುತ್ತೆ. ಆದರೆ ದಪ್ಪ ಬಿಟ್ಟಿಲ್ಲ, ಸಣ್ಣದಾಗಿ ಬಿಂದಿಗೆ ಹೂವು ಬಿಟ್ಟಿದ್ದಾವೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಅಂತ. ಇನ್ನೂ ಚೆನ್ನಾಗಿ ಬಿಡ್ತವೆ. ಶೀತದಿಂದ ಈ ರೀತಿಯಾಗಿ ಆಗಿದ್ದಾವೆ. ಹಾಗೆ ನಮ್ಮ ಮನೆ ಮುಂದೆ ನೋಡ್ಬೋದು ಎಷ್ಟು ಜಾಗ ಫ್ರೀ ಅಂತ ಅನಿಸುತ್ತೆ ಇವಾಗ ಅಂತ. ಯಾಕೆಂದರೆ ಈ ಸೈಡ್ ಇದ್ದಂತಹ ನೀಲಗಿರಿ ಮರಗಳನ್ನೆಲ್ಲ ಕಡ್ದಿದ್ದಾರೆ, ಹಾಗಾಗಿ ಫುಲ್ಲು ಜಾಗ ಎಲ್ಲ ಫುಲ್ಲು ಫ್ರೀ ಅಂತ ಅನ್ನಿಸ್ತಾ ಇದೆ. ಹಾಗೆ ಇಲ್ಲಿ ತೆಂಗಿನ ಮರ ಕಾಣಿಸ್ತಾ ಇದೆಯಲ್ಲ ನೋಡ್ಬೋದು, ಅದ್ರ ಮೇಲೆ ಅವತ್ತು ನೀಲಗಿರಿ ಮರ ಬಿದ್ದು ಆ ರೀತಿಯಾಗಿದೆ. ಸ್ವಲ್ಪ ಸುಳಿ ಮೇಲೆ ಬಿದ್ದು ಮುರ್ಕೊಂಡಿದ್ರು ಕೂಡ ಇಡೀ ಮರನೇ ಹೋಗಿರೋದು. ಎಷ್ಟು ಮಳೆ ಎಲ್ಲ ಚೆನ್ನಾಗಿ ಬಂದಿರೋದಕ್ಕೆ ಎಲ್ಲಿ ನೋಡಿದ್ರೂ ಹಸಿರು. ಹಾಗೆ ಕೆಲವರು ವ್ಯೂವರ್ಸ್ ಕೇಳ್ತಾ ಇರ್ತೀರಾ, ಅಕ್ಕ ನಿಮ್ಮ ಅಕ್ಕಪಕ್ಕ ಯಾವುದೇ ಮನೆ ಇಲ್ವಾ ಅಕ್ಕ ಅಂತ. ಹೌದು, ನಮ್ಮ ಮನೆ ಅಕ್ಕಪಕ್ಕ ಯಾವುದೇ ಮನೆ ಇಲ್ಲ. ನೀವು ಊರೊಳಗೆ ಎಲ್ಲೂ ಹೋಗಲ್ವಾ ಅಂತ ಕೇಳ್ತೀರಾ. ನನ್ನ ಕೆಲಸ ಮುಗಿಸ್ಕೊಂಡು ರೆಸ್ಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿದ್ರೆ ಸಾಕಂತ ಅನಿಸುತ್ತೆ. ಹಾಗಾಗಿ ನಾನು ಏನಾದರೂ ಕೆಲಸ ಇದ್ದರೆ ಮಾತ್ರ ಹೋಗ್ತೀನಿ, ಇಲ್ಲ ಅಂತಂದರೆ ಹೋಗೋದಿಲ್ಲ.
ನಾನು ಆಗಲೇ ಹೇಳ್ದೆ, ನಾನು ಯಾವುದೇ ಪ್ರಾಫಿಟ್ ಬರುವಂತಹ ಕೆಲಸನ ಮಾಡ್ತಾಯಿಲ್ಲ, ಮನಸ್ಸಿಗೆ ಖುಷಿ ಕೊಡುವಂತಹ ಕೆಲಸ ಮಾಡ್ತಾಯಿದ್ದೀನಿ ಅಂತ. ಎಷ್ಟು ಜನ ಕಮೆಂಟ್ಸ್ ಮಾಡ್ತೀರಾ ಗೊತ್ತಿಲ್ಲ ಸರಿಯಾಗಿ. ಅದನ್ನು ಮುಂದೆ ಆ ಕೆಲಸ ಮುಗಿದ್ಮೇಲೆ ಅದು ಎಷ್ಟು ಜನ ಮಾಡಿದ್ರಿ ಅಂತ ನೇಮ್ ಬರೆದಿಟ್ಕೊಂಡು ಮುಂದೆ ವ್ಲಾಗಲ್ಲಿ ಹೇಳ್ತೀನಿ, ಏನು ಸರಿಯಾಗಿ ಕಮೆಂಟ್ ಮಾಡಿದವ್ರನ್ನ. ಹಾಗೆ ನಾ ಶುರು ಮಾಡಿದಾಗಿಂದ ನನಗೆ ನೆಕ್ಸ್ಟು ವ್ಲಾಗ್ ಏನು ಮಾಡೋದಂತ ಕಂಟೆಂಟ್ ಕೂಡ ಯೋಚನೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಹಾಗೆ ವೀಡಿಯೋ ಕೂಡ ರೆಗ್ಯುಲರಾಗಿ ಮಾಡೋದಕ್ಕೆ ಆಗ್ತಾಯಿಲ್ಲ. ನಿಮಗೆ ಅನಿಸಿರಬಹುದು ಡೈಲಿ 11 ಗಂಟೆಗೆ ವ್ಲಾಗ್ ಆಗ್ತಾಯಿದ್ದೆ, ಇವಾಗ 11 ಗಂಟೆಗೆ ವ್ಲಾಗ್ ಹಾಕೋದಕ್ಕೆ ಆಗ್ತಾಯಿಲ್ಲ. ಹಾಗೆ ತಮ್ನೈಲ್ ಹಾಕೋದಾಗಿರ್ಬೋದು, ಏನನ್ನು ಕೂಡ ನನ್ನ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಆ ಕೆಲಸನೇ ಜಾಸ್ತಿ ಟೈಮನ್ನು ತೊಗೊಳ್ತಾ ಇದೆ. ಮನೆ ಕೆಲಸ ಜೊತೆಗೆ ಆ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದು ಸ್ವಲ್ಪ ದಿನ ಟೈಮನ್ನು ತೊಗೊಳುತ್ತೆ. ಅದು ಮುಗಿದ ಮೇಲೆ ನಂತರ ನನ್ನ ವ್ಲಾಗನ್ನು ಕಂಟಿನ್ಯೂ ಆಗಿ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ರೆಗ್ಯುಲರಾಗಿ ವ್ಲಾಗನ್ನು ಹಾಕೋದಕ್ಕಾಗೋದಿಲ್ಲ. ಇದ್ರ ಬಗ್ಗೆ ಸಾರಿ ಕೇಳ್ತಾ ಇದ್ದೀನಿ. ನನ್ನ ವ್ಯೂವರ್ಸ್ ತುಂಬ ಇಷ್ಟಪಟ್ಟು ನನ್ನ ವ್ಲಾಗನ್ನು ನೋಡ್ತಾರೆ, ಕಮೆಂಟ್ಸಲ್ಲಿ ಹೇಳ್ತಾ ಇರ್ತಾರೆ, ನೀವು ವ್ಲಾಗ್ ಹಾಕಿದರೆ ನಾನು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡೋದನ್ನು ನಿಲ್ಲಿಸಿ ವ್ಲಾಗ್ ನೋಡ್ತೀನಿ, ಕೆಲಸ ಮಾಡ್ತಾನೆ ವ್ಲಾಗ್ ನೋಡ್ತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ, ನಿಮ್ಮ ವ್ಲಾಗೋಸ್ಕರ ಕಾಯ್ತಾ ಇರ್ತೀನಿ, ಈ ರೀತಿ ಎಲ್ಲ ಕಮೆಂಟ್ಸ್ ಹಾಕ್ತಾ ಇರ್ತೀರ. ಅವರಿಗೆ ನಾನು ಸಾರಿ ಕೇಳ್ತಾ ಇದ್ದೀನಿ. ನೀವು ಇಷ್ಟಪಟ್ಟು ನೋಡ್ತೀರಾ, ಆದರೆ ನಂಗೆ ಇವಾಗ ಸ್ವಲ್ಪ ಮಾಡೋದಕ್ಕಾಗ್ತಾಯಿಲ್ಲ. ಆ ಕೆಲಸ ಮುಗಿದ್ಮೇಲೆ ಖಂಡಿತವಾಗಿಯೂ ಕೂಡ ಡೈಲಿ ವ್ಲಾಗ್ ಹಾಕ್ತೀನಿ, ಸದ್ಯಕ್ಕೆ ಹಾಕೋದಕ್ಕಾಗೋದಿಲ್ಲ. ಬಸ್ ಸಾಂಬಾರೆಲ್ಲ ಮಾಡಿದ್ನಲ್ಲ, ಹಾಗಾಗಿ ತರಕಾರಿ ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು. ಇವತ್ತು ತರಕಾರಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಖಾರ ಎಲ್ಲ ರುಬ್ಬಿ ಮಾಡಿದೆ, ಅಂದರೆ ಮಸಾಲೆಯನ್ನೆಲ್ಲ ರುಬ್ಬಿ ಮಾಡಿದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಆ ಟೇಸ್ಟ್ ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಮೊದಲೆಲ್ಲ ಹೇಗೆ ರೆಸಿಪಿಯನ್ನು ಶೇರ್ ಮಾಡೋದು ಅಂತ ರೆಸಿಪಿ ಯಾವುದನ್ನು ಕೂಡ ಶೂಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟು ಟೈಮ್ ಈ ರೀತಿ ಮಾಡಿದಾಗ ಶೇರ್ ಮಾಡ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ನನ್ನ ರೆಸಿಪಿಗಳನ್ನ ನನ್ನ ವ್ಲಾಗಲ್ಲಿ ತೋರಿಸ್ತೀನಿ ಅಂತ ಅನ್ನೋದಾದರೆ ಅದನ್ನು ನಾನು ಟ್ರೈ ಮಾಡಿ ನನಗಿಷ್ಟ ಆಗಿದ್ದು ಅಥವಾ ನಮ್ಮ ಕಡೆ ಯಾವುದು ಸ್ಪೆಷಲ್ ಇರುತ್ತೆ ಅದನ್ನು ಮಾತ್ರ ತೋರಿಸ್ತೀನಿ. ಫಸ್ಟು ಟೈಮ್ ಟ್ರೈ ಮಾಡ್ದವನ್ನೆಲ್ಲ ತೋರಿಸೋದಿಲ್ಲ. ನನ್ನ ವ್ಲಾಗನ್ನು ನೋಡಿಕೊಂಡು ತುಂಬ ಜನ ರೆಸಿಪಿಗಳನ್ನು ಕೂಡ ಟ್ರೈ ಮಾಡ್ತಾರೆ, ಅಂಥವರಿಗೆ ಡಿಸಪಾಯಿಂಟ್ ಆಗಬಾರ್ದು ಅಂತ ಆ ರೀತಿ ನಾನು ತೋರಿಸೋದಿಲ್ಲ. ಬ್ರೌನಿ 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 ಅಂತೂ ಫುಲ್ ನಿದ್ದೆ ಚಳಿಗೆ. ಬ್ರೌನಿ ಎದ್ದೇಳಲ್ವಾ ಬ್ರೌನಿ? ಹೋಯ್ brownie, cutie pie, cutie cutie, full ನಿದ್ದೆ, ಎಬ್ಬರಿಸಿದ್ರು ಎದಂತ ಇಲ್ಲ ಬ್ರೌನಿ. ಬ್ರೌನಿ ಬ್ರೌನಿ. ಮಕ್ಕಳಿದ್ರೆ ಅಂದರೆ ಮನೇಲಿ ಅರುತ್ತಾನೆ ಇರ್ತಾರೆ. ನೀವು ಎಷ್ಟೇ ಕ್ಲೀನ್ ಮಾಡಿಬಿಟ್ರು ಕೂಡ ಮನೆ ಕ್ಲೀನಾಗಿ ಇರೋದೇ ಇಲ್ಲ, ಏಕೆಂದರೆ ಅಷ್ಟು ಅರುತ್ತಾನೆ ಇರ್ತಾರೆ. ಹಾಗಾಗಿ ಇವಾಗ ನಾನು ಲಡ್ಡುನ ಕೈಲಿ ಏನಾದರೂ ಅವಳ ಟಾಯ್ಸ್ ಎಲ್ಲ ಮನೆ ತುಂಬ ಹಾಕಿ ಬಿಟ್ಟಿದ್ರೆ ಪ್ರತಿ ಸಲನೂ ತೆಗ್ದಿಡೋದಿಲ್ಲ, ಒಂದೊಂದು ಸಲ ಆಟ ಮಾಡ್ತಾಳೆ. ಆದರೆ ಹೇಳಿದ್ದನ್ನು ಕೇಳ್ತಾಳೆ, ಒಂದೊಂದು ಸಲ ಆ ರೀತಿಯಾಗಿ ಮಿಸ್ ಆಗುತ್ತೆ ಅಷ್ಟೇ. ಅವಳು ಅರಿವಿರುವಂತಹ ಟಾಯ್ಸನ್ನು ಅವಳ ಹತ್ರನೇ ಕ್ಲೀನ್ ಮಾಡಿಸ್ತೀನಿ. ಆವಾಗ ಮತ್ತೆ ನೆಕ್ಸ್ಟ್ ಅರಿವು ಬೇಕಾದರೆ ಯೋಚನೆ ಮಾಡಿ ಆಟ ಆಡ್ತಾಳೆ ಅಂತ ನಾನು ಆ ಥರ ಥಿಂಕ್ ಮಾಡೋದು. ಸದ್ಯಕ್ಕೆ ಕಲೀಲಿಲ್ಲ ಅಂದ್ರೂ ಮುಂದೆ ಅದು ಅಭ್ಯಾಸ ಆಗುತ್ತೆ ಅಂತ. ಹಾಗೆ ಸಂಜೆ ಟೈಮ್ ಈಗ ನಿತ್ಯ ಕಸ ಗುಡಿಸೋ ಥರ ಮಾಡಿದ್ದೀನಿ.
ಏನಾದರೂ ಒಂದೊಂದು ಕೆಲಸ ಅವರಿಗೂ ಅಭ್ಯಾಸ ಆಗಲಿ ಅಂತ ಅವಾಗವಾಗ ಏನಾದರೂ ಒಂದೊಂದು ಕೆಲಸ ಮಾಡಿಸ್ತಾ ಇರ್ತೀನಿ. ದೊಡ್ಡದೇನೂ ಮಾಡೋದಿಲ್ಲ, ಜಸ್ಟ್ ಸಂಜೆ ಕಸ ಗುಡಿಸೋದು. ನಾನು ಪೂಜೆ ಎಲ್ಲ ನಾನು ಮಾಡ್ತೀನಿ, ಬರೀ ಕಸ ಗುಡಿಸೋದನ್ನು ಮಾತ್ರ ನಿತ್ಯಾಗಿ ಹೇಳಿದ್ದೀನಿ. ಹಾಗೆ ಸಂಜೆ ಆಯಿತು. ಸಂಜೆ ತೋಟದಿಂದ ಹಸುಗಳೆಲ್ಲ ಬಂತು. ನೋಡ್ಬೋದು, ಸಂಜೆ, ಬೆಳಗ್ಗೆ, ಮಧ್ಯಾಹ್ನ ಎಲ್ಲ ಒಂದೇ ರೀತಿಯಾಗಿದೆ. ಬಿಸಿಲು ಏನೂ ಇಲ್ಲ, ಬರೀ ಮೋಡ ಸೋನೆ ಥರ ಬರೋದು, ಅದೇ ರೀತಿಯಾಗಿ ಆಗಿದೆ. ಹಸುಗಳೆಲ್ಲ ಬರೋ ಅಷ್ಟರಲ್ಲಿ ಬೂಸ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಹಸುಗಳು ಬಂದ ತಕ್ಷಣ ಬೂಸನ ಕುಡಿತವೆ. ಬೂಸ ಎಲ್ಲ ಕುಡಿಸಿ ಆಯಿತು. ಇನ್ನು ಹಾಲು ಕರಿಯೋದು ಮಾಮೂಲಿ ಕೆಲಸ ಶುರುವಾಗುತ್ತೆ. ಮಕ್ಕಳಿಗೆ ಬೂಸ್ಟ್ ಕಾಯಿಸ್ಕೊಡ್ಬೇಕು, ನಾವು ಕಾಫಿ ಮಾಡ್ಕೊಂಡು ಕುಡಿತೀವಿ, ಹಾಗೆ ಅಡುಗೆ ಮಾಡೋದು, ಈ ರೀತಿ ಕೆಲಸ ಶುರುವಾಗುತ್ತೆ. ಹಾಗೆ ಬ್ರೌನಿ ಮತ್ತು ಗೌರಿ ಇಬ್ಬರೂ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ಯಾವಾಗಲೂ ಜೊತೆಲಿ ಆಟ ಆಡ್ತಾನೆ ಇರ್ತಾರೆ. ಹಾಗೆ ಇವಾಗ ಇತ್ತೀಚೆಗೆ ಗೌರಿಗೆ ಸ್ವಲ್ಪ ಸ್ವಲ್ಪ ಮೇವನ್ನು ಹಾಕ್ತಾಯಿದ್ದೀವಿ, ಅಭ್ಯಾಸ ಆಗಲಿ ಅಂತ. ಇನ್ನೇನು 3 ತಿಂಗಳು ಆಗ್ತಾ ಬಂತು ಗೌರಿ ಹುಟ್ಟಿ, ಹಾಗಾಗಿ ಆ ಮೇವನ್ನು ಕೂಡ ಇವಾಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಆ ಹಿಂಡಿ ಸ್ವಲ್ಪ ಸ್ವಲ್ಪ ಹಿಂಡಿಯನ್ನು ನೆನೆಸ್ಬಿಟ್ಟು ಕೊಡ್ತಾಯಿದ್ವಿ. ಬೂಸ ಕೊಟ್ಟಿಲ್ಲ, ಹಿಂಡಿ ಮಾತ್ರ ಕೊಡ್ತಾಯಿದ್ದೀವಿ. ಹಾಗೆ ಹಾಲನ್ನು ಕೊಡ್ತಾಯಿದ್ದೀವಿ. ಫಸ್ಟು 2-2 ಲೀಟ್ರ್ ಕೊಡ್ತಾಯಿದ್ವಿ, ಬೆಳಗ್ಗೆ 2 ಲೀಟ್ರು, ಸಂಜೆ 2 ಲೀಟ್ರು. ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ವಿ. 1.5ರಿಂದ 1 ಲೀಟ್ರ್ ಹಾಲನ್ನು ಕೊಡ್ತೀವಿ, ಬೆಳಗ್ಗೆ 1.5 ಮತ್ತು ಸಂಜೆ 1.5. ಮೇವು ತಿಂದೆಲ್ಲ ಅಭ್ಯಾಸ ಆದಮೇಲೆ ಹಾಲನ್ನು ಸ್ವಲ್ಪ ಕಡಿಮೆ ಮಾಡೋದು, ಮೇವು ಜಾಸ್ತಿ ಕೊಡೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.